Audio Jungle.
Tej Prabhu ನ್ಯೂಸ್ಗೆ ಸ್ವಾಗತ. ಕಳಬೇಡ, ಕೊಲಬೇಡ, ಹುಸಿಯ ನುಡಿಯಲು ಬೇಡ, ಮುನಿಯಬೇಡ, ಅನ್ಯರಿಗೆ ಅಸಹ್ಯ ಪಡಬೇಡ, ತನ್ನ ಬಣ್ಣಿಸಬೇಡ, ಇದರ ಹಳಿಯಲು ಬೇಡ. ಇದೇ ಅಂತರಂಗ ಶುದ್ಧಿ, ಇದೇ ಬಹಿರಂಗ ಶುದ್ಧಿ, ಇದೇ ನಮ್ಮ ಕೂಡಲ ಸಂಗಮ ದೇವರನೊಲಿಸುವ ಪರಿ. ಪ್ರತಿ ಶ್ರಾವಣ ಮಾಸದ ನಿಮಿತ್ತವಾಗಿ ಅಂಕ್ಲೆ ಗ್ರಾಮದ ಭಕ್ತಾದಿಗಳು ಶಂಕರಲಿಂಗ ಮಠದ ಹತ್ತಿರ ಹಿರಣ್ಯಕೇಶಿ ನದಿಯಲ್ಲಿ ಸ್ನಾನ ಮಾಡಿ, ಅಲ್ಲಿಂದ ಕೊಡಗಳಲ್ಲಿ ನದಿಯ ನೀರು ತುಂಬಿಕೊಂಡು ಕಾಲ್ನಡಿಗೆಯಲ್ಲಿ ನಾಮಸ್ಮರಣೆ ಮಾಡುತ್ತಾ, ಘೋಷಣೆ ಹೇಳುತ್ತಾ ಅಂಕಲಿಯ ಕೊಳಲ್ಗುತ್ತಿ ಬಸವೇಶ್ವರ ದೇವಸ್ಥಾನ ಮತ್ತು ಅಂಕಲಿಯಲ್ಲಿರುವ ಎಲ್ಲ ದೇವಸ್ಥಾನದ ಮೂರ್ತಿಗಳಿಗೆ ಈ ನದಿಯ ನೀರಿನಿಂದ ಜಲಾಭಿಷೇಕ ಮಾಡುತ್ತಾರೆ. ಇದು ಶ್ರಾವಣ ಮಾಸದ ಪ್ರತಿ ಸೋಮವಾರದಂದು ಕಳೆದ ಇಪ್ಪತ್ತೆರಡು ವರ್ಷದಿಂದ ಸೇವೆ ಮಾಡಿಕೊಂಡು ಬಂದಿರುತ್ತಾರೆ. ಇದರಲ್ಲಿ ಪಾಲ್ಗೊಂಡಂತ ಭಕ್ತಾದಿಗಳು ಶ್ರೀ ಕೊಳಲಗುತ್ತಿ ಶ್ರೀ ಬಸವೇಶ್ವರ ಜಲಾಭಿಷೇಕ ಭಕ್ತಾದಿಗಳ ಗ್ರೂಪ್ ಅಂಕಲೆ, ನಾಮದೇವ್ ಬೆಂಡವಾಡೆ, ಅರುಣ್ ಪವಾರ್, ಶಂಕರ್ ಪುಂಡೆ, ಶಂಕರ್ ಡೋಣಿ, ಸತಪ್ಪ ಕುಂದೆ, ಭರತ್ ಬೆಂಡವಾಡೆ, ಭಾರತ್ ಸೂರ್ಯವಂಶಿ, ಸಮರ್ಥ ಮುಗುಳಿ, ಕಾರ್ತಿಕ್ ಮುಗುಳಿ, ಜ್ಞಾನೇಶ್ವರ್ ಪವಾರ್ ಮತ್ತು ಕೊಳಲ್ಗುತ್ತಿ ಶ್ರೀ ಬಸವೇಶ್ವರ ಹಿರಣ್ಯಕೇಶಿ ಜಲಾಭಿಷೇಕ ಭಕ್ತಾದಿಗಳ ಗ್ರೂಪ್ ಅಂಕಲೆ. TEJ PRABHU NEWS, ಅಂಕಲೆ.
ಬಸವೇಶ್ವರ ಮಹಾರಾಜ್ की। श्री बसवेश्वर महाराज की।
श्री दुर्गेश्वर महाराज की, श्री जगद्गुरु शंकराचार्य महाराज की।